ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಸೊ ಟೈಮು ಹತ್ತು ಕಾಲು ಆಗಿತ್ತು. ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಸಡನ್ ಪ್ಲ್ಯಾನ್ ಮಾಡಿ ಮನೆ ಬಿಟ್ಟಾಗಲೇ ಟೆನ್ ಫಿಫ್ಟೀನ್ ಆಗೋಗಿತ್ತು. ಸೊ ಸಡನ್ನಾಗಿ ಹೋಗೋಣ ದೇವಸ್ಥಾನಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ದು. ಸೊ ಹಾಗೆ ಏನಪ್ಪ ಅಂತ ಹೇಳಿದ್ರೆ, ಅದೇನೋ ಗೊತ್ತಿಲ್ಲ, ಮನಸ್ಸಿಗೆ ಅನಿಸಿದಾಗ ದೇವರ ದರ್ಶನ ಮಾಡಬೇಕಂತೆ. ಸೊ ಅದೇ ರೀತಿ ಆಯಿತು ಅಂತಲೇ ಹೇಳ್ಬೋದು. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರೂ ಬೇಗ ಎದ್ದು ರೆಡಿಯಾಗಿ ಪ್ಲ್ಯಾನ್ ಮಾಡಿ ಅಲ್ಲಿ ಅಕ್ಕನ ಮನೆ ಹತ್ರ ಹೋಗಿ ಅಕ್ಕನ ಕರ್ಕೊಂಡು ಸೊ ಹೊರಟ್ವಿ. ಅಕ್ಕ ಮನೇಲೇ ಗೀ ರೈಸ್ ಥರ ಮಾಡ್ಕೊಂಡಿದ್ರು, ರವೆ ಉಂಡೆ, ಗೀ ರೈಸು, ಜೊತೆಗೆ ಉಪ್ಪಿನಕಾಯಿ, ಮೊಸರು ಬಜ್ಜಿ ಎಲ್ಲ ಮಾಡ್ಕೊಂಡಿದ್ರು. ಸೊ ಅವ್ರ ಮನೇಲೇ ಟಿಫನ್ ಮಾಡ್ಕೊಂಡ್ಬಂದಿದ್ರು. ಇದು ನಮಗೋಸ್ಕರ ಬಾಕ್ಸ್ನ ರೆಡಿ ಮಾಡಿ ಮನೆಯಿಂದ ತಂದಿದ್ರು ಅಂತಲೇ ಹೇಳ್ಬೋದು. ಸೊ ನೋಡಿ, ಮೊಸರು ಬಜ್ಜಿ ಆಗಿರ್ಬೋದು, ಹಾಗೆ ಗೀ ರೈಸು ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗೆ ಮಕ್ಕಳಿಗೆಲ್ಲ ತಿಂಡಿನೂ ಸಹ ತಂದಿದ್ದರು, ಪೆಪ್ಸಿ ಆಗಿರ್ಬೋದು, ಸೊ ಪ್ರತಿಯೊಂದೂ. ಸೊ ಅಲ್ಲೇ ಟೋಲ್ ಹತ್ರ ನಾವು ಸೈಡಲ್ಲಿ ನಿಲ್ಲಿಸಿ ಈ ರೀತಿ ಊಟ ಮಾಡ್ತಾಯಿದ್ರು, ಟಿಫನ್ ಮಾಡಿದ್ರು. ಸೊ ಅದಾದಮೇಲೆ ಸೊ ತುಂಬಾ ಚೆನ್ನಾಗಿತ್ತು ವಾತಾವರಣ. ಅಲ್ಲಿ ಟೋಲ್ ಪಕ್ಕ ನಿಲ್ಲಿಸಿರೋದು ಚೇಪೆಕಾಯಿಯು ಸಹ ಸೇಲ್ ಮಾಡ್ತಾಯಿದ್ರು. ನಮ್ಮ ಭಾವ ಚೇಪೆಕಾಯಿನೂ ಸಹ ತಂದರು ಅಂತಲೇ ಹೇಳ್ಬೋದು. ಸೊ ನೋಡಿ, ಅಷ್ಟು ರೋಡ್ ಕ್ರಾಸ್ ಮಾಡಿ ಹೋಗಿ ತುಂಬಾ ಸ್ವೀಟಾಗಿತ್ತು, ರೆಡ್ಡಾಗೂ ಇರಲಿಲ್ಲ, ಜಾಸ್ತಿ ವೈಟಾಗಿರಲಿಲ್ಲ, ಆ ರೀತಿ ಇತ್ತು. ಸೊ ನನಗೂ ಚೇಪೆಕಾಯಿ ತುಂಬ ಇಷ್ಟ, ಬಟ್ ತಿಂದರೆ ಅಂತೂ ಕೆಮ್ಮು ಹಿಂದೆಯೇ ಬರುತ್ತೆ. ಸೊ ಆದರೂ ಇರಲಿ ಅಂತ ಹೇಳ್ಬಿಟ್ಟು ತಿಂದಿದ್ದೇ ತಿಂದಿದ್ದು. ಸೊ ನನ್ನ ಮಗ ಅದನ್ನು ಸಹ ಶೂಟ್ ಮಾಡಿದ್ದಾನೆ. ಸೊ ನೋಡಿ, ಈ ರೀತಿ ಟೋಲಲ್ಲಿ ನಿಂತ್ಕೊಂಡು ಟಿಫನು ಸಹ ಮುಗಿಸಿ ಇನ್ನೇನು ಹೊರಟ್ವಿ ಅಂತಲೇ ಹೇಳ್ಬೋದು. ಬಟ್ ಸಡನ್ ಪ್ಲ್ಯಾನ್ ಆಗಿದ್ರೂ ಸಹ ಆರಾಮಾಗಿ ಹೋಗಿ ಬಂದ್ವಿ. ನಮ್ಮ ಅಕ್ಕನ ಮಗನೂ ಸಹ ಹೋಗ್ತಾ ಇದ್ದಾನೆ ಮತ್ತು ಜೋಳ ಎಲ್ಲ ತರೋಕ್ಕೆ. ಸೊ ಸಡನ್ ಪ್ಲ್ಯಾನ್ ಆದ್ರೂ ಸಹ ಆರಾಮಾಗಿ ಹೋಗಿ ದರ್ಶನ ಮಾಡಿಕೊಂಡು ಆರಾಮಾಗಿ ಬಂದ್ವಿ. ಈ ಸತಿ ಎಲ್ಲರೂ ಇದ್ದೀವಿ, ಅಮ್ಮ ಮಿಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾರಾದರೂ ಒಬ್ಬರು ಅಮ್ಮ ಇಲ್ಲ ನಮ್ಮ ಭಾವ ಇಲ್ಲ ನಮ್ಮ ಮನೆಯವರು ಈ ರೀತಿ ಮಿಸ್ ಆಗೇ ಆಗ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅಮ್ಮನೂ ಸಹ ಮಿಸ್ ಆದರು ಈ ಸರಿ ಅಂತಲೇ ಹೇಳ್ಬೋದು. ಆದರೂ ನೀವು ನಂಬಲ್ಲ ಎಷ್ಟು ಬಿಸಿಲಿತ್ತು ಅಂತ ಹೇಳಿದ್ರೆ, ಯಪ್ಪ, ಆ ಬಿಸಿಲಿಗೆ ಅರ್ಧ ತಲೆನೋವು. ಈಗಲೂ ವಾಯ್ಸ್ ಓವರ್ ಕೊಡಬೇಕಾದ್ರೂ ಸಹ ನನಗೆ ಅಷ್ಟು ಸಿಕ್ಕಾಪಟ್ಟೆ ತಲೆನೋವಿದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಬೇಜಾರು ಸಹ ಆಯಿತು. ಯಾಕಪ್ಪ ಇವತ್ತು ಲಾಸ್ಟ್ ಟೈಮ್ ಹೋದಾಗ ಬರೀ ಮಳೆ, ಎಷ್ಟು ಕೂಲಾಗಿ ಸಖತ್ತಾಗಿತ್ತು ಅಂತ ಹೇಳ್ತೀರಾ. ಈ ಸತಿ ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು, ಮೂರು ಮೂರು ಸರಿ ದರ್ಶನ ಆಯಿತು. ಬಟ್ ಈ ರೀತಿ ಬಿಸಿಲಿಂದ ತಲೆನೋವು ಬಂದು <laughs> ಸಾಕಾಯಿತು ಅಂತಲೇ ಹೇಳ್ಬಿಟ್ಟು. ಬಟ್ ದೇವರ ದರ್ಶನ ಆಯಿತಾ, ಅಷ್ಟೇ ನೆಮ್ಮದಿ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ. ಸೊ ಅಲ್ಲಿ ಏನು ಫಂಕ್ಷನ್ಗಳು, ಚೌಟ್ರಿಗಳೆಲ್ಲ ಕುರಿ ಹೊಡ್ಕೊಂಡಿದ್ರು. ಸೊ ಅಷ್ಟು ಜನ ಇದ್ದರು ಅಂತಲೇ ಹೇಳ್ಬೋದು. ಸಂಡೇ ಬೇರೆ ನಾವು ಹೋಗಿದ್ದಿದ್ದಲ್ಲ, ಸೊ ಆವಾಗ ತಾನೇ ಅಮಾವಾಸ್ಯೆ ಆಗಿದೆ, ಸ್ಯಾಟರ್ಡೇ. ತುಂಬಾ ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಸೊ ಕಬ್ಬಾಳಮ್ಮ ತಾಯಿ ನಮ್ಮನ್ನು ಕರೆಸ್ಕೊಂಡ್ರು. <laughs> ಸಡನ್ನಾಗಿ ಬಂದ್ರೂ ಸಹ ಒಂದು ತಿಂಗಳಾಗಿತ್ತು ನಾವು ಹೋಗಿ, ಒಂದು ತಿಂಗಳಾದಮೇಲೆ ಮತ್ತೆ ಬಂದಿದ್ವಿ. ಸೊ ಇದೆಲ್ಲ ಬೇಲ್ದಣ್ಣು ಅಲ್ಲಿ ಬೆಲ್ಲದ ಕಾಯಲ್ಲಿ ದೃಷ್ಟಿಗೆ ಅಂತ ದೇವ್ರ ಮುಂದೆ ಹೊಡೆದು ನಿವಳಿಸಿ ಹಾಕುವಂತಹ ಬೆಲ್ಲದ ಕಾಯಿ ಅದು. ಸೊ ಅದನ್ನು ಇಲ್ಲಿ ಬ್ಲಡ್ ಡೊನೇಟು ಸಹ ಮಾಡ್ತಾಯಿದ್ರು. ಹಾಗೆ ನೋಡಿ ಬಿಸಿಲು ಎಷ್ಟು ನೋಡಿ ಎಷ್ಟು ಕಾಣ್ತಿದೆ. ಪಾಪ ಅವರೆಲ್ಲ ಅಲ್ಲಿ ಟಾರ್ಪಲೆಲ್ಲ ಹಾಕಿದ್ರು. ಅದೇನೋ ಗೊತ್ತಿಲ್ಲ, ನಿನ್ನೆ ಅಂತೂ ತುಂಬಾ ಬಿಸಿಲಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗೆ ನಡ್ಕೊಂಡು ಹೋಗಬೇಕಾದ್ರೆ ದಾರೀಲಿ ಇವೆಲ್ಲನೂ ಸಹ ಕಾಳು ಕಡ್ಡಿ ಎಲ್ಲನೂ ಸಹ ಇತ್ತು ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಈ ಚೀಕುದೊಂದು ಪಾಪ ಅವನಿಗೆ ಸೆಕೆ ಸೆಕೆ ತಡೆಯೋಕ್ಕಾಗಲ್ಲ ಅಂದ್ರೂ ಸಹ ತೆಳುವಾಗಿರೋಂಥ ಶರ್ಟೇ ಹಾಕಿದ್ದೆ. ಬಟ್ ಪಾಪ ಮಗುಗೆ ಅಷ್ಟೊಂದು ಸೆಕೆ, ಆ ಬಿಸಿಲು ತುಂಬಾ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತ ಹೇಳಿದ್ರೆ, ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂತ ಹೇಳಿದ್ರೆ ಬೇಸಿಗೆ ಕಾಲ ಆಗಬಾರಲ್ಲ ಅಂತಾರೆ. ಬಟ್ ಅದು ಏನೋ ಗೊತ್ತಿಲ್ಲ, ಈ ಒಂದು ಮಳೆಗಾಲದಲ್ಲೂ ಸಹ ಅಷ್ಟೊಂದು ಬಿಸಿಲಿತ್ತು. ಸೊ ಇವರಿಬ್ಬರು ಕಾರ್ ಪಾರ್ಕ್ ಮಾಡೋ ಅಷ್ಟರಲ್ಲಿ ನಾವಿಲ್ಲಿ ಸೈಡಲ್ಲಿ ನಿಂತಿದ್ವಿ ಅಂತಲೇ ಹೇಳ್ಬೋದು. ಸೊ ಕೊನೆಗೆ ಪೂಜೆ ಸಾಮಾನು ತೊಗೊಂಡಿದ್ವಲ್ಲ, ಅದ್ರ ಕಾಯೆಲ್ಲ ಇಲ್ಲಿ ಒಡಿಸ್ಬೇಕಾಗಿತ್ತು. ಸೊ ಏನಪ್ಪ ಅಂತ ಹೇಳಿದ್ರೆ, ನನ್ನ ಒಂದು ಅನಿಸಿಕೆ ಅಂತ ಹೇಳಿದ್ರೆ, ಪೂಜೆ ಸಾಮಾನು ತೊಗೊಳ್ಳೋ ಬದಲು ಅದೇ ದುಡ್ಡು ದೇವ್ರ ಉಂಡಿಗೆ ಹಾಕ್ಬಿಟ್ರೆ ಎಷ್ಟೋ ಒಂದು ಒಳ್ಳೆಯದು ಅಂತಲೇ ಹೇಳ್ತೀನಿ. ಏನು ಅವ್ರು ಪೂಜೆನೇ ಮಾಡಲ್ಲ, ಸುಮ್ಮನೆ ಅಲ್ಲೇ ಕಾಯಿ ಹೊಡಿತಾರೆ, ಅಲ್ಲೇ ತೆಂಗಿನಕಾಯಿ ಹೊಡಿತಾರೆ, ಸುಮ್ಮನೆ ಕೊಡ್ತಾರೆ. ಅದ್ರ ಬದಲು ಅದೇ ದುಡ್ಡು ದೇವ್ರ ಉಂಡಿಗೆ ಹಾಕಿದ್ರೆ ಎಷ್ಟೋ ನೆಮ್ಮದಿ. ಇದೊಂದು ಹೊಸ ಸಿಸ್ಟಮ್ ಅಂತಲೇ ಹೇಳ್ಬೋದು. ಇಷ್ಟು ಕ್ಯೂ ಇತ್ತು, ನಾವೇನು ಕ್ಯೂ ಇರಲ್ಲ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ನೋಡಿದ್ರೆ ತುಂಬಾ ಕ್ಯೂ ಇತ್ತು ಅಂತಲೇ ಹೇಳ್ಬೋದು. ಇದು ಕಬ್ಬಾಳಮ್ಮನ ಉಯ್ಯಾಲೆ ಉತ್ಸವ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಎಲ್ಲರೂ ಅಲ್ಲಿ ದುಡ್ಡು ಹಾಕಿ ಈ ಥರ ತೂಗ್ತಾಯಿದ್ರು. ನಾನು ಫಸ್ಟ್ ಟೈಮ್ ನೋಡಿದ್ದು, ಅದಕ್ಕೆ ಇರು ನಾನು ಸಹ ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿ ಈ ರೀತಿ ತೂಗ್ತಾ ಇದ್ದೀವಿ. ಸೊ ತುಂಬಾ ಡಿಫ್ರೆಂಟಾಗಿ ಎಲ್ಲನೂ ಸಹ ಅಲ್ಲಿ ಚೇಂಜಸ್ ಆಗಿದೆ ಅಂತ ಹೇಳಿ ಒಂದು ತಿಂಗಳಿಗೆ ಸಾಕಷ್ಟು ಚೇಂಜಸ್ ಆಗೋಗಿತ್ತು. ಸೊ ನೋಡಿ ತಾಯಿ ದರ್ಶನ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೀವು ನಂಬಲ್ಲ, ನಮಗೆ ಮೂರು ಮೂರು ಸತಿ ದರ್ಶನ ಆಗಿದೆ ಅಂತ. ಈ ಥರ ಕ್ಯೂ ಅಲ್ಲಿ ಬಂದು ಒಂದು ಸತಿ ದರ್ಶನ ಮಾಡಿದ್ವಾ, ಆ ನಂತರ ಮುಂದೆನೇ ಸಹ ದೇವಿ ನಮ್ಮನ್ನು ಕರೆಸ್ಕೊಂಡ್ರು. ನಮ್ಮ ಮನೆಯವ್ರಿಗೆ ಗೊತ್ತಿರೋರು ಅಲ್ಲೇ ಇದ್ದರು. ಸೊ ನೋಡಿ ಇದು ನಾವು ಮುಂದೆನೇ ಹೋಗಿ ದರ್ಶನ ಮಾಡಿದಂಥದ್ದು. ಸೊ ಮೂರು ಮೂರು ಸರಿ ದರ್ಶನ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಸತಿ ದರ್ಶನ ಮಾಡೋದೇ ಕಷ್ಟ ಅಂತಂದ್ರಲ್ಲಿ ಮೂರು ಮೂರು ಸತಿ ಸಿಕ್ತು ಅಂದರೆ ಅದೃಷ್ಟ ಅಲ್ವಾ. ಸೊ ಈ ರೀತಿ ಆಮೇಲೆ ಗಣೇಶನ ಪೂಜೆ ಎಲ್ಲ ಮಾಡಿ ಅಲ್ಲಿ ತಾಯ್ತ ಎಲ್ಲ ಕಟ್ತಾರೆ. ಸೊ ಆ ತಾಯ್ತನೆಲ್ಲ ಕಟ್ಟಿಸ್ಕೊಂಡು ನಾವು ಕೊನೆಗೆ ಬಂದ್ವಿ. ಸೊ ಎಲ್ಲರೂ ಸಹ ದೇವಿ ದರ್ಶನ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಪ್ರತಿಯೊಂದು ವೀಡಿಯೋದಲ್ಲಿ ನಾನು ಕಬ್ಬಾಳಮ್ಮ ಮಾಡಿದಾಗ ತೋರಿಸಿರ್ತೀನಿ. ಇದು ಮೂಲ ವಿಗ್ರಹ. ಕೊನೆಗೆ ಒಂದು ಐದು ನಿಮಿಷ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ವಿ. ನೀವೇ ನೋಡ್ತಾ ಇದ್ದೀರ ವೀಡಿಯೋದಲ್ಲೇ ಇಷ್ಟು ಜನ ಇರಬೇಕಾದ್ರೆ ಇನ್ನು ಡೈರೆಕ್ಟಾಗಿ ಇನ್ನೆಷ್ಟು ಜನ ಇರಲಿಲ್ಲ ಅಂತ. ಸೊ ತುಂಬಾ ಅದರಲ್ಲಿ ಈ ಚೀಕು ಅಂತೂ ಗಲಾಟೆ ನನ್ನ ಮಗ, ಯಾರ ಹತ್ರನೂ ಇರಲ್ಲ ಅಂತಲೇ. ಸೊ ನಾನು ನೋಡಿ ಆ ತಾಯ್ತ ಕಟ್ಟಿರೋದು ಹಾಗೇ ಇಟ್ಕೊಂಡು ಕೂತಿದ್ದೀನಿ. ಈಗ ವೀಡಿಯೋ ನೋಡ್ಬೇಕಾದ್ರೆ ಗೊತ್ತಾಯ್ತು ಸರಿನೇ ಮಾಡ್ಕೊಂಡಿಲ್ಲ ಅಪ್ಪ. ಅಲ್ಲಿ ನೋಡಿದವರೆಲ್ಲ ಏನು ಅಂದ್ಕೊಂಡಿರಲ್ಲ ಈ ಹುಡುಗಿ ಏನಪ್ಪ ಅಂತ. ಸೊ ನಮ್ಮ ಅಕ್ಕನೂ ಹೇಳಿಲ್ಲ, ನಮ್ಮ ರಾಘುನೂ ಹೇಳಿಲ್ಲ, ಯಾರೂ ಹೇಳಿಲ್ಲ. ಕೊನೆಗೆ ನಾನು ಈ ಥರ ವೀಡಿಯೋ ಮಾಡಬೇಕಾದ್ರೆ ನೋಡಿಕೊಂಡು ಸರಿ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಈ ಒಂದು ನೀಲಾಂಬರ ಹೂವು ದೇವಿ ಮೇಲಿದ್ದಂತಹ ನೀಲಾಂಬ್ರ ಹೂವನ ನಮಗೆ ಕೊಟ್ಟಿದ್ದು. ಎಷ್ಟು ಖುಷಿ ಆಯಿತು ಗೊತ್ತಾ? ಫಸ್ಟೇ ಬ್ಲೂ ಕಲರ್ ನೀಲಾಂಬ್ರ ಅಂದರೆ ನಮ್ಮ ಅಕ್ಕಂಗೆ ತುಂಬ ಇಷ್ಟ. ಸೊ ಅದೇ ಸಿಕ್ಕಿದೆ. ಸೊ ಕೊನೆಗೆ ಪೂಜೆ ದರ್ಶನ ಎಲ್ಲ ಆಯಿತು. ಈಗ ನಾವು ಬಂದಿದ್ದು ಎಲ್ಲಿ ಗೊತ್ತಾ? ಕಬ್ಬಾಳಮ್ಮನ ದರ್ಶನ ಮುಗಿಸ್ಕೊಂಡು, ಅದು ಬೇರೆ ಸಂಡೇ, ಲೆಫ್ಟಲ್ಲಿ ಬೇರೆ ನೋಡಿ ಏನು ಕಾಣಿಸ್ತು ಅಂತ, ಚನ್ನಪಟ್ಟಣ ಕುರಿ ಚಾಕ್ನ. ಈ ಚಾಕ್ನ ತಿನ್ನೋಕೆ ನಮ್ಮ ಮನೆಯವ್ರಿಗೆ ಚಾಕ್ನ ತಿನ್ನಬೇಕು ಅಂತಲೇ ಅಷ್ಟು ದೂರ ಹೋಗ್ತಾರೆ ಕೆಲವೊಂದು ಸಾರಿ. ಸೊ ಇನ್ನೇನು ಇಲ್ಲೇ ಹತ್ರ ಬಂದಿದ್ದೀವಲ್ಲ, ಬನ್ನಿ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಇದ್ವಲ್ಲ, ನಮ್ಮ ಭಾವ ಆಗಿರ್ಬೋದು, ನಮ್ಮ ಅಕ್ಕನ ಮಗ ಎಲ್ಲರೂ ಇರೋದ್ರಿಂದ ಹೋಗಿ ತಿಂದ್ವಿ. ಸೊ ಸಕ್ ಪಟ್ಟೆ ರೇಟ್ ಇದ್ರೂ ಅದು ಪ್ರಿಪೇರ್ ಮಾಡೋಕ್ಕೂ ಸಹ ತುಂಬ ಸಮಯ ತಗೊಳುತ್ತೆ. ಸಂಡೇ ಬೇರೆ ಎಲ್ಲ ರಶ್ಶು ಸಹ ಇದ್ದರು, ಬರೀ ಏನಂದರೆ ಜೆಂಟ್ಸು ಸಹ ಇದ್ದರು ಅಲ್ಲಿ. ನೋಡಿ ಈ ರೀತಿ ಎಲ್ಲ ಅಲ್ಲಿರ್ತಾರೆ. ನಾವಿಲ್ಲಿ ಹೋಗಿ ಸೆಲೆಕ್ಟ್ ಮಾಡ್ಕೋಬೇಕು ನಮಗೇನು ಬೇಕೋ ಅದನ್ನು. ಸೊ ಎಲ್ಲ ಕುರಿ ಚಾಕ್ನ ಫ್ರೆಶ್ ಆಗಿದ್ದು ಕೈಮಾ ನೋಡಿ, ಕೈಮಾ ಹೇಗಿಟ್ಟಿದ್ದಾರೆ, ಲಿವರ್ ಆಗಿರ್ಬೋದು, ನಮಗೇನು ಬೇಕು ಎಲ್ಲನೂ ಸಹ ಕೊಡ್ತಾರೆ. ಕೆ ಜಿಗೆ ಎಷ್ಟು, ಸಾವಿರದ ನೂರು ರೂಪಾಯೋ ಸಾವಿರದ ಇನ್ನೂರು ರೂಪಾಯೋ ಆಯಿತು. ಸೊ ಒಂದು ಕೆ ಜಿಗೆ ನಾವು ಒಂದೂವರೆ ಕೆ ಜಿ ತೊಗೊಂಡ್ವಿ, ಅಲ್ಲೇ ಆಗೋಯ್ತು. ನಾ ಅದೇ ರೇಗಿಸ್ತಾ ಇದ್ವಿ, ನಮ್ಮಮ್ಮ ಇದ್ದಿದ್ರೆ ಅದೇ ದುಡ್ಡಲ್ಲಿ ಮಟನ್ ಬರೋದು, ಇಷ್ಟು ಜನ ತಿನ್ಬೋದಿತ್ತು ಅಂತ ಹೇಳ್ತಾಯಿದ್ರು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಎಲ್ಲ ಟೇಸ್ಟಿಗೆ ಸಕ್ಕತ್ತಾಗಿರುತ್ತೆ. ಸೊ ನೋಡಿ ಇದು ಒಂದು ಕೆ ಜಿ ಮತ್ತು ಕೈಮಾ ಎಲ್ಲನೂ ಸಹ ಸಕ್ಕತ್ತಾಗಿತ್ತು. ಕೈಮಾನೂ ಸಹ ಡಿಫ್ರೆಂಟಾಗಿತ್ತು. ಸೊ ಕೊನೆಗೆ ಎಲ್ಲನೂ ಸಹ ನಾವು ಸೆಲೆಕ್ಟ್ ಮಾಡಾದಮೇಲೆ ಅವರೆಲ್ಲನೂ ತೂಕ ಹಾಕಿ ಅದನ್ನು ಕಟ್ ಮಾಡಿ ರೆಡಿ ಮಾಡಿ ಕೊಡ್ತಾರೆ ನಮಗೆ. ಒಂದು ಕಡೆ ಈ ರೀತಿ ಬೇರೆ ಒಂದು ಕಡೆ ಆದರೆ ಅದನ್ನು ತೊಗೊಂಡೋಗಿ ನಾವು ಮತ್ತೊಂದು ಕಡೆ ಕೊಡಬೇಕು. ಅಲ್ಲಿ ನಿಮಗೆ ಚೆನ್ನಾಗಿ ರೋಸ್ಟ್ ಮಾಡಿ ಕೊಡ್ತಾರೆ. ನೋಡಿ ಎಷ್ಟು ಸಖತ್ತಾಗಿ ಅಯ್ಯಮ್ಮ ಕಟ್ ಮಾಡ್ತಾಯಿದ್ದಾರೆ, ತುಂಬಾ ಚೆನ್ನಾಗಿ. ಇದೆಲ್ಲ ಪಾಪ ಉಲ್ಲಾಸು ರೆಕಾರ್ಡ್ ಮಾಡಿರೋದು. ನಾವಂತೂ ಆ ಜಾಗಕ್ಕೆ ಹೋಗೋಕ್ಕಾಗಲ್ಲ, ನಾವು ಲೇಡೀಸ್ ಕೆಳಗಡೆ ಇಳಿಲೇ ಇಲ್ಲ ಅಂತ ಹೇಳ್ಬೋದು. ಎಲ್ಲ ಉಲ್ಲಾಸನೇ ರೆಕಾರ್ಡ್ ಮಾಡಿ ಇಟ್ಟಿದ್ದ ಫೋನಲ್ಲಿ. ಈಗ ಅವ್ನು ಸ್ಕೂಲ್ಗೆ ಹೋದ್ಮೇಲೆ ನಾನು ಎಡಿಟ್ ಮಾಡ್ಬೇಕಾದ್ರೆ ಪಾಪ ಎಲ್ಲನೂ ರೆಕಾರ್ಡ್ ಮಾಡಿದ್ದಾನಲ್ಲ ಅನ್ನೋಷ್ಟು ಖುಷಿ ಆಯಿತು. ಸೊ ನೋಡಿ ಈ ರೀತಿ. ಆಮೇಲೆ ಇದಾದಮೇಲೆ ಇವಾಗ ಒಂದು ಕಡೆ ತೊಗೊಂಡೋದ್ರೆ ಅವರಲ್ಲಿ ಸುಟ್ಟು ಕೊಡ್ತಾರೆ. ಕೆಂಡದಲ್ಲಿ ಸುಡೋದಲ್ವಾ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಈ ರೀತಿ ಸುಟ್ಟು ಕೊಡ್ತಾರೆ. ಅದು ಏಂತಕ್ಕೆ ಟೇಸ್ಟ್ ಬರುತ್ತೆ ಅಂದರೆ, ಆ ಚಟ್ನಿ ಇದೆಯಲ್ಲ, ಕಾಣ್ತಿದೆಯಲ್ಲ ನಿಮಗೆ, ಖಾರ ಚಟ್ನಿ ಎಷ್ಟು ಖಾರ ಅಂತೀರಾ, ತಿಂದರೆ ತಿಂತಾ ಇರಬೇಕು ಅನಿಸುತ್ತೆ. ತಿಂದಾದ್ಮೇಲೆ ನಾಲ್ಗೆ ಹೊಡೆಯುತ್ತೆ <laughs> ನೋಡಿ, ಖಾರ ಸಿಕ್ಕಾಪಟ್ಟೆ ಖಾರ ಹೊಡೆಯುತ್ತೆ. ಬಟ್ ಸಖತ್ತಾಗಿ ಟೇಸ್ಟಿಯಾಗಿತ್ತು. ನಾವು ಒಂದು ಕೆ ಜಿ ತೊಗೊಂಡ್ಮೇಲೆ ಇನ್ನೂ ನಮಗೆ ಸಾಲದೆ ಮತ್ತೆ ಇನ್ನೊಂದು ಅರ್ಧ ಕೆ ಜಿ ತೊಗೊಂಡ್ವಿ ನಾವು. ಅಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಸೊ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಪೇಷನ್ಸ್ ಇರಬೇಕು. ಪೇಷನ್ಸಲ್ಲಿ ವೆಯ್ಟ್ ಮಾಡಿ ನಾವು ಅದನ್ನು ತೊಗೊಂಡ್ರೆ ಸೊ ಸರಿ ಹೋಗುತ್ತೆ. ಇಲ್ಲ ಅಂದರೆ ಪೇಷನ್ಸ್ ಇಲ್ಲ ಅಂದರೆ ತುಂಬಾ ಕಷ್ಟ ಅಲ್ಲಿ. ಸೊ ನೋಡಿ ಇಲ್ಲಿ ಎರಡು, ಆ ಕಡೆ ಒಂದು ನಮ್ಮ ಭಾವ ಒಂದು ತರ್ತಾ ಇದ್ದಾರೆ, ಅದು ಕೈಮಾ, ಇವೆರಡು ಚಾಕ್ನ. ಇದಾದಮೇಲೆ ಮತ್ತೆ ಇನ್ನೊಂದು ತಂದ್ವಿ ನಾವು. ಸೊ ಟೋಟಲ್ ಇಷ್ಟು ತಿಂದಿದ್ದು. ಸೊ ನೋಡಿ ಇದು ಕೈಮಾ. ಸೊ ನನಗೆ ಕೈಮಾ ಆ್ಯಾವ್ರೇಜ್ ಅಂತ ಅನ್ನಿಸ್ತು, ಬಟ್ ಚಾಕ್ನ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಕೆಂಡದಲ್ಲಿ ಬೇರೆ ಸುಡೋದಲ್ವಾ. ನೋಡಿ ಇದು ನಮ್ಮ ಪಾಲು, ನನಗೆ ನಮ್ಮ ಅಕ್ಕನಿಗೆ. ಇನ್ನೊಂದು ನಮ್ಮ ಚಿನ್ನು ಅವ್ರದ್ದೆಲ್ಲ ತಿಂದರು. ಒಂದು ಕೈಮಾ ನೋಡಿ ಇದು ಕೈಮಾ. ಆ ಚಟ್ನಿ ಕಾಣ್ತಿದೆಯಲ್ಲ, ಎಷ್ಟು ಖಾರ ಅಂತೀರ ಆ ಚಟ್ನಿ, ಸಿಕ್ಕಾಪಟ್ಟೆ ಖಾರ. ಬಟ್ ಟೇಸ್ಟು ಸಹ ಅಷ್ಟೇ ಸಖತ್ತಾಗಿರುತ್ತೆ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಸೊ ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು.
ಏನು ಮಾಡೋಕ್ಕಾಗಲ್ಲ, ಯಾವಾಗಲೂ ತಿನ್ನಲ್ಲ ಅಲ್ವಾ, ಅಪರೂಪಕ್ಕೆ ಹೋದಾಗ ತಿನ್ನಬೇಕು. ಸೊ ಕೊನೆಗೆ ಇದು ಲಾಸ್ಟಲ್ಲಿ ಉಲ್ಲಾಸ್ ವೀಡಿಯೋ ಮಾಡಿದ್ದಾನೆ ಊಟ ಎಲ್ಲ ಆದಮೇಲೆ ನಮ್ಮಮ್ಮನ ಮನೇಲಿ. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮಮ್ಮನ ಮನೆಗೆ ಬಂದು ಕೂತಿದ್ವಿ. ಸೊ ಆಗ ಹಿಡಿದಂತಹ ವೀಡಿಯೋ ಊಟನೂ ಸಹ ಮುಗ್ದಿತ್ತು ಅಂತ ಅನಿಸುತ್ತೆ. ಅಮ್ಮ ಮಟನ್ ಚಾಪ್ಸು ಮತ್ತು ಕೈಮಾ ಸಾರು ಇದ್ಕದ ಬಳೆ ಹಾಕಿ ಕೈಮಾ ಸಾರು ಮಾಡಿದರು ನೋಡಿ. ಎಲ್ಲ ಊಟ ಹಾಕಿ ಎಲ್ಲ ಪಾತ್ರೆ ಎಲ್ಲ ಪಾಪ ಹಂಗೆ ಬಿಟ್ಟು ಬಂದಿದ್ದೀವಿ. ಇದೆಲ್ಲ ಮಿಕ್ಕಿರುತ್ತಲ್ಲ ಅದನ್ನೆಲ್ಲ ನಮ್ಮಮ್ಮ ಬಿಸಿ ಮಾಡ್ತಾಯಿದ್ರು ನೋಡಿ. ಇದು ಕೈಮಾ ಸಾರು ಕಿತ್ಕದ ಬಳೆ ಹಾಕಿ, ಅದು ಮಟನ್ ಚಾಪ್ಸು ಮಿಕ್ಕಿರೋದೆಲ್ಲ ಹಾಕಿ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ರು. ಬಾಕ್ಸ್ ಅಂತೀನಿ, ಎತ್ತಿಡೋಕ್ಕೆ ರೆಡಿ ಮಾಡ್ಕೋತಾಯಿದ್ರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಪೂರ್ತಿ ವೀಡಿಯೋನ ನೋಡಿ ಅಂತ ಹೇಳ್ತಾ, love you all, tata, take care, bye.